ಎರಡ್ ಸಾವಿರದ ಹದಿನೈದರ ಮಾಡಲು ಈ Maruti Suzuki Swift car ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಮಾರಾಟಕ್ಕಿದೆ ವೀಕ್ಷಕರೇ. ಹೌದು ವೀಕ್ಷಕರೇ, ಈ ಗಾಡಿ ರೇಟ್ ಬಂದ್ಬಿಟ್ಟು ಎರಡು ಲಕ್ಷದ ಐವತ್ತು ಸಾವಿರ. ಎರಡು ಲಕ್ಷದ ಐವತ್ತು ಸಾವಿರ ಕೊಟ್ಟರೆ ಟ್ರಾನ್ಸ್ಫರ್ ನೀವು ಮಾಡಿಸ್ಕೋಬೇಕಾಗುತ್ತೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಆಗಿ ಗಾಡಿ ಒಂದು ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ದೇ ಈ ವಿಡಿಯೋ ನೋಡ್ತಾ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರಿಗೆ, ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, ಅದು Maruti Suzuki Swift car WhatsApp ಮಾಡಲ್ಲ, ಸೇಲಿಗಿದೆ ಗಾಡಿ?
ಹೌದು ಸರ್, ನಮಸ್ತೆ ಸರ್, ಇದೆ ಸರ್.
ಸರ್, ಮಾಡಲ್ ಎಷ್ಟು ಗಾಡಿದು?
ಮಾಡಲ್ ಇದು ಟೂ ತೌಸಂಡ್ ಫಿಫ್ಟೀನು.
ಸರ್, ಎಷ್ಟನೇ ಓನರ್ ಗಾಡಿ?
Second owner.
Sir, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ನೈಂಟಿ ಫೈವ್ ತೌಸಂಡ್ ಡ್ರಿವನ್ ಆಗಿದೆ ಸರ್.
ಸರ್, ಟೈರಲ್ಲಿ ಎಸ್ಪೆಂಟ್ ಇದಾವೆ?
ಟೈರ್ ಎಲ್ಲ ಸೆವೆನ್ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ ಫ್ರಂಟ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಚೆನ್ನಾಗಿದೆ ಸರ್, ಶೋರೂಮ್ ಸರ್ವಿಸ್ ಗಾಡಿ ಚೆನ್ನಾಗಿದೆ.
ಸರ್, ಅದು ಡೆಲ್ಲಿ ಪಾಸಿಂಗ್ ಇದೆಲ್ಲ, Karnataka ಎನ್ ಎಸ್ ಬಂದಿದೆ, ಬಂದಿಲ್ಲ ಡಾಕ್ಯುಮೆಂಟ್ಸ್?
Karnataka ಎನ್ ಒ ಸಿಗೆ ಅಪ್ಲೈ ಮಾಡಿದ್ವಿ ಸರ್, ಈಗ ಸೆಕೆಂಡ್ ಓನರ್ ನಮ್ಮ ಹೆಸರು ನಮ್ಮ ಹೆಸರಿಗೆ.
ನಿಮ್ಮ ಹೆಸರು ಮೇಲೆ ಎನ್ ಎಸ್ ತೆಗಿಸಿದ್ದೀರಾ?
ಹೌದು.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ, ಇಂಜಿನ್ ಕಂಡೀಷನ್?
ಎಲ್ಲ ಚೆನ್ನಾಗಿದೆ ಸರ್, ಶೋರೂಮ್ ಸರ್ವಿಸ್ ಆಗಿರೋದು, ಇಂಜಿನ್ ಚೆನ್ನಾಗಿದೆ, ಲಾಸ್ಟ್ ಈಗ ಸರ್ವಿಸ್ ಆಗೈತೆ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ ಸರ್, ಇದು ಕ್ಯಾಶ್ ಗಾಡಿ.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು, ಕ್ರಾಚು, ರೀಪೇಂಟ್ ಆಗಿದೆಯಾ?
ಇಲ್ಲ ಸರ್, ಆ ಥರ ಎಲ್ಲ ಏನಿಲ್ಲ.
ಸರ್, ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದಾರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಸಿಸ್ಟಮ್ ಇದೆ.
ಸರ್, ಅದೇನು ಬಿಚ್ಕೊಳ್ಳೋದು, ಹಂಗೆ ಕೊಡೋದಲ್ಲ ಸಿಸ್ಟಮ್?
ಇಲ್ಲ, ಎಲ್ಲ ಹಂಗೆ ಕೊಡೋದು sir. A C, power steering, power window ಎಲ್ಲ ಅದು ಅದರಲ್ಲೇ ಬಂದಿದೆ.
ಸರ್, ಇವಾಗ ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಗಾಡಿ ಇರೋದು?
ಇದು ಸರ್, ಇದು ತುಮಕೂರು ರೋಡ್, ಮಾದಾವರ ಅಂತ.
ಸರ್, ನೀವು ಓನರ, ಡೀಲರ್ ಸರ್ ಮಾತಾಡೋದು?
ನಾವು ಗಾಡಿ ಓನರ್.
ಸರ್, ಹೆಸರಿಗೆ ಟ್ರಾನ್ಸ್ಫರ್, ಎನ್ ಎಸ್ ಎಲ್ ನೀವೇ ತೆಗಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ತೆಗಿಸ್ಕೊಡ್ತೀನಿ ಸರ್, ನಾನೇ ತೆಗಿಸ್ಕೊಡ್ತೀನಿ.
ಹ್ಞೂ ಸರ್, ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಆದ್ರೆ ಯಾವ್ದಾದ್ರು ರೀತಿ ಕೇಸ್ ಏನಿದೆ ಗಾಡಿ ಮೇಲೆ?
ಏನು ಇಲ್ಲ ಸರ್.
ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಅವ್ರ ಹೆಸರಿಗೆ ಕಾಲ್ ಮಾಡಿ, ನಂಬರ್ Karnataka ನಂಬರ್ ಸಮೇತ ಕಾರ್ಡ್ ಅಂದ್ರೆ ಮೂರ್ ಲಕ್ಷದ ಇಪ್ಪತ್ತು ಸಾವಿರ.
ಹ್ಞೂ
ಇಲ್ಲ, ಅವರೇ ನಂಬರ್ Karnataka ಟ್ಯಾಕ್ಸ್ ಒಂದು ನಲವತ್ತೈದಿಂದ ಐವತ್ತು ಸಾವಿರ ಹತ್ರ ಬರುತ್ತೆ.
ಹ್ಞೂ
ಅವರೇ ಟ್ಯಾಕ್ಸ್ ಕಟ್ಕೊಂಡಂಗಿದ್ರೆ ಎನ್ ಒ ಸಿ ತೆಗಿಸ್ಕೊಟ್ರೆ ಸಾಕು ಅಂದ್ರೆ ಅವ್ರ ಹೆಸರಿಗೆ ಎನ್ ಒ ಸಿ ತೆಗ್ಕೊಟ್ಬಿಡ್ತೀನಿ ಎರಡೂವರೆಗೆ.
ಎರಡು ಲಕ್ಷ ಐವತ್ತು ಸಾವಿರ ಕೊಟ್ಟರೆ ಎನ್ ಎಸ್ ತೆಗಿಸಿ ಅವ್ರ ಕೈ ಕೊಡ್ತಾರೆ, registration ಅವ್ರ ಮಾಡ್ಕೋಬೇಕು.
N O C ಹೌದು ಸರ್, ಹೌದು ಸರ್, ಮೂರ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀನಿ.
ಸರ್, ಇನ್ನ ಕಡಿಮೆ ಅಂದ್ರೆ ಲೇಟ್ ಆಗೋದು ಗಾಡಿ ಫೈನಲ್?
ಮೂರ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಮೂರ್ ಹೊತ್ತು ಕೊಟ್ಬಿಡ್ತೀನಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಖಂಡಿತ ಖಂಡಿತ ಸರ್, ಮಾಡ್ಕೊಡ್ತೀನಿ ಸರ್. ಬರ್ಲಿ ಅವ್ರು Check ಮಾಡ್ಕೊಡಿ.
Okay, thank you, sir.
Thank you so much.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್
ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.